ಬಿಎಸ್ವೈ ಪುತ್ರ ಬಿವೈ ರಾಘವೇಂದ್ರ ವಿರುದ್ಧ ಸ್ಪರ್ಧೆ ಮಾಡುವಂತ ಒಂದು ಪ್ರಮುಖ ನಿರ್ಧಾರವನ್ನ ಈಶ್ವರಪ್ಪನವರು ತೆಗೆದುಕೊಂಡಿದ್ದಾರೆ. ಶಿವಮೊಗ್ಗ ಕ್ಷೇತ್ರದಿಂದ ಪಕ್ಷೇತರರಾಗಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಪುತ್ರ ಕಾಂತೇಶ್ಗೆ ಲೋಕಸಭಾ ಟಿಕೆಟ್ ಸಿಗದ ಹಿನ್ನೆಲೆಯಲ್ಲಿ ಇದೀಗ ಬಂಡಾಯವನ್ನ ಸಾರಿದ್ದಾರೆ ಈಶ್ವರಪ್ಪ. ನಾನು ಗೆದ್ದ ಮೇಲೆ, ಈಗ ಪಕ್ಷೇತರರಾಗಿ ಗೆದ್ದ ಮೇಲೆ ಬಿಜೆಪಿಯನ್ನ ಸೇರ್ತೀನಿ ಅಂತ ಈಶ್ವರಪ್ಪನವರು ಹೇಳಿದ್ದಾರೆ. ಬೆಂಬಲಿಗರ ಸಭೆಯಲ್ಲಿ ಮಾಜಿ ಸಚಿವ ಕೆ ಎಸ್ ಈಶ್ವರಪ್ಪನವರು ಈ ಒಂದು ಪ್ರಮುಖ ಘೋಷಣೆಯನ್ನ ಮಾಡಿದ್ದಾರೆ. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಿಂದ ಈಶ್ವರಪ್ಪನವರು ಬಂಡಾಯ ಅಭ್ಯರ್ಥಿಯಾಗಿ ಕಣಕ್ಕಿಳಿತಾ ಇದ್ದಾರೆ. ಬೆಂಬಲಿಗರ ಸಭೆಯಲ್ಲಿ ಈ ವಿಚಾರವನ್ನ ಘಂಟಾಘೋಷವಾಗಿ ಘೋಷಣೆ ಮಾಡಿರುವಂತದ್ದು ಕೆ ಎಸ್ ಈಶ್ವರಪ್ಪನವರು. ಪುತ್ರನಿಗೆ ಕಾಂತೇಶ್ಗೆ ಹಾವೇರಿ ಲೋಕಸಭಾ ಕ್ಷೇತ್ರದಿಂದ ಟಿಕೆಟ್ ಅನ್ನ ಬಯಸಿದ್ರು. ಆದ್ರೆ ಹಾವೇರಿ ಲೋಕಸಭಾ ಕ್ಷೇತ್ರದ ಟಿಕೆಟ್ ಬಸವರಾಜ ಬೊಮ್ಮಾಯಿ ಅವರಿಗಾಗಿದೆ. ಸೊ ಹೀಗಾಗಿ ಈಶ್ವರಪ್ಪನವರು ಇದೀಗ ಬಂಡಾಯವನ್ನ ಸಾರಿದ್ದಾರೆ. ಮೇಲಿಂದ ಮೇಲೆ ತಮಗೆ ಆಗ್ತಾ ಇರ್ತಕ್ಕಂತ ಅವಮಾನದಿಂದ ಸಿಡಿದೆದ್ದಿರ್ತಕ್ಕಂತ ಈಶ್ವರಪ್ಪನವರು ಇದೀಗ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಿಂದ ಬಂಡಾಯ ಅಭ್ಯರ್ಥಿಯಾಗಿ, ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿತಾ ಇದ್ದಾರೆ. ಅಷ್ಟೇ ಅಲ್ಲ, ತಾನು ಗೆದ್ದ ಮೇಲೆ ಬಿಜೆಪಿಯನ್ನ ಸೇರ್ತೀನಿ ಅನ್ನುವ ಒಂದು ಮಾತನ್ನ ಬೆಂಬಲಿಗರ ಸಭೆಯಲ್ಲಿ ಈಶ್ವರಪ್ಪನವರು ಹೇಳಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಸೊ ಆ ಮೂಲಕ ರಾಜ್ಯ ರಾಜಕಾರಣದ ಸ್ಫೋಟಕ ತಿರುವಿದು. ಹಾಗ್ ನೋಡಿದ್ರೆ ವೀಕ್ಷಕರೇ, ಬೆಳಗ್ಗೆಯಿಂದಲೂ ಬಿಟಿವಿ ಸಹ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ತಮಗೆ ಹೇಳ್ತಾ ಇತ್ತು. ಈಶ್ವರಪ್ಪನವರ ಮುಂದಿನ ನಡೆ ಎಲ್ಲೋ ಒಂದು ಕಡೆ ಬಿಜೆಪಿ ಪಾಳೆಯದಲ್ಲಿ ಸಂಚಲನವನ್ನ ಉಂಟು ಮಾಡಬಹುದು ಅಂತ ನಾವು ಹೇಳ್ತಾ ಇದ್ವಿ. ಅದೇ ರೀತಿಯಾಗಿ ಸಂಜೆಯ ವೇಳೆಗೆ ಈಶ್ವರಪ್ಪನವರು ತಮ್ಮ ನಿರ್ಧಾರವನ್ನ ಪ್ರಕಟ ಮಾಡಿದ್ದಾರೆ. ಅಲ್ಲಿಗೆ ಈಶ್ವರಪ್ಪನವರ ಮುಂದಿನ ರಾಜಕೀಯ ಭವಿಷ್ಯ ಬಿಜೆಪಿಯಲ್ಲ, ಬದಲಾಗಿ ಪಕ್ಷೇತರರಾಗಿ ತಾನು ಕಣಕ್ಕಿಳಿತೀನಿ ಅನ್ನುವ ಒಂದು ಘೋಷಣೆಯನ್ನ ಮಾಡೋದರ ಮೂಲಕ ಬಿಜೆಪಿ ಹೈಕಮಾಂಡ್ ಮತ್ತು ರಾಜ್ಯ ಬಿಜೆಪಿ ನಾಯಕರಿಗೆ ಬಿಗ್ಗೆಸ್ಟ್ ಶಾಕ್ ಅನ್ನ ಕೊಟ್ಟಿದ್ದಾರೆ. ಸೊ ಕೆ ಎಸ್ ಈಶ್ವರಪ್ಪನವರಿಗೆ ಪದೇ ಪದೇ ಪಕ್ಷದಲ್ಲಿ ಅವಮಾನ ಆಗ್ತಾ ಇದೆಯಾ ಅನ್ನುವ ಅನುಮಾನ ಮತ್ತು ಕಡೆಗಣಿಸಲಾಗ್ತಾ ಇದೆಯಾ ಅನ್ನುವ ಪ್ರಶ್ನೆಯೂ ಕಾಡ್ತಾ ಇದೆ. Because ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಈಶ್ವರಪ್ಪನವರಿಗೆ ಟಿಕೆಟ್ ಸಿಗಬೇಕಾಗಿತ್ತು. ಈಶ್ವರಪ್ಪನವರು ಬಹಳ ಅಚಲ ವಿಶ್ವಾಸವನ್ನು ಹೊಂದಿದ್ರು, ಆದ್ರೆ ಅವರಿಗೆ ಟಿಕೆಟ್ ಸಿಕ್ಕಿರ್ಲಿಲ್ಲ. ಆದ್ರೂ ಈಶ್ವರಪ್ಪನವರು ಎಲ್ಲರೂ ಸಹ ಎಲ್ಲೂ ಸಹ ಪಕ್ಷದ ವಿರುದ್ಧವಾಗಿ ಹೇಳಿಕೆಗಳನ್ನ ಕೊಟ್ಟಿರ್ಲಿಲ್ಲ. ಅವರು ಬಹಳ ಕೂಲಾಗಿ ಸಿಚುವೇಶನ್ ಅನ್ನ ನಿಭಾಯಿಸಿದ್ರು. ಈಶ್ವರಪ್ಪನವರು ಹೇಳಿದ್ರು, ಓಕೆ ಪರವಾಗಿಲ್ಲ, ಪಕ್ಷಕ್ಕೋಸ್ಕರ ದುಡಿತೀನಿ, ಹೈಕಮಾಂಡ್ ಏನೋ ಒಂದು ನಿರ್ಧಾರವನ್ನ ತೆಗೆದುಕೊಂಡಿದೆ, ಅದಕ್ಕೆ ನಾನು ಬದ್ಧನಾಗಿದ್ದೀನಿ ಅಂತ ಆವತ್ತು ಈಶ್ವರಪ್ಪನವರು ಹೇಳಿದ್ರು. ಆದ್ರೆ ಅದೇ ಈಶ್ವರಪ್ಪನವರ ಸಹವರ್ತಿಯಾದಂತಹ ಜಗದೀಶ್ ಶೆಟ್ಟರ್ ಅವರು ಆ ರೀತಿಯಾಗಿ ಮಾಡಿರ್ಲಿಲ್ಲ. ಜಗದೀಶ್ ಶೆಟ್ಟರ್ ಅವರು ಟಿಕೆಟ್ ವಂಚಿತರ ಆಗ್ತಾ ಇದ್ದ ಹಾಗೆ ಅವರು ಬಿಜೆಪಿ ಪಕ್ಷವನ್ನೇ ಬಿಟ್ಟು ಹೋಗ್ಬಿಟ್ರು. ಆದ್ರೆ ಈಶ್ವರಪ್ಪನವರು ಆ ರೀತಿಯಾಗಿ ಮಾಡಿರ್ಲಿಲ್ಲ. ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧ ಅಂತ ಹೇಳಿದ್ರು. ಆಗ್ಲೂ ಎಲ್ಲ ಒಂದ್ ಕಡೆ ಒಂದಷ್ಟು ಅನುಮಾನಗಳು ಮೂಡ್ತಾ ಇತ್ತು, ಈಶ್ವರಪ್ಪನವರು ಇಷ್ಟು ದೊಡ್ಡ ಮನಸ್ಸು ಮಾಡಿಬಿಟ್ರಾ ಅನ್ನುವ ಪ್ರಶ್ನೆ ಕಾಡ್ತಾ ಇತ್ತು.
ಆಗ ಈಶ್ವರಪ್ಪನವರು ಎಲ್ಲೋ ಒಂದು ಕಡೆ ತಮ್ಮ ಪುತ್ರ ಕಾಂತೇಶ್ಗೆ ಮುಂದಿನ ರಾಜಕೀಯ ಭವಿಷ್ಯವನ್ನ ರೂಪಿಸುವ ಸಲುವಾಗಿಯೇ ಈಗ ಕಾಂಪ್ರಮೈಸ್ ಆಗ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಲೋಕಸಭೆ ಚುನಾವಣೆಯಲ್ಲೂ ಪುತ್ರನಿಗೆ ಟಿಕೆಟ್ ಸಿಗದ ಹಿನ್ನೆಲೆಯಲ್ಲಿ ಇದೀಗ ನೇರ ನೇರವಾಗಿ ಈಶ್ವರಪ್ಪನವರು ಬಂಡಾಯವನ್ನ ಸಾರಿದ್ದಾರೆ.